Hi hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಹೋಮ್ ಮೇಡ್ ಪಾನಿಪುರಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ನೀವು ಕೂಡ ಟ್ರೈ ಮಾಡಿ. ಬನ್ನಿ ಮಾಡೋಣ. ವಟಾಣಿನ ಒಂದು ನಾಲ್ಕು ವಿಸಿಲ್ ಹೊಡೆಸ್ಕೊಂಡು ಇಟ್ಕೊಂಡಿದ್ದೀನಿ ಈ ಥರ. ಒಂದು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಕೊಂಡು ನೆನೆ ಇಟ್ಕೊಳ್ಳೋಣ. ಸ್ವಲ್ಪ ಹುಳಿ ಇದ್ದರೆ ಚೆನ್ನಾಗಿರುತ್ತೆ, ಹಾಗಾಗಿ ಇಷ್ಟು ಹುಣ್ಸೆಹಣ್ಣು ಹಾಕ್ಕೊತೀನಿ. ನೀರಿನ್ನೂ ಹಾಕ್ಕೋಬೇಕು ಇದಕ್ಕೆ. ಇಷ್ಟು ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ, ಒಂದಿಷ್ಟು ಪುದೀನ. ಓಕೆ, ಇಷ್ಟು ಅಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಜೀರಿಗೆ ಆ್ಯಡ್ ಮಾಡ್ಕೊಳ್ಳೋಣ. ಮೂರು ಮೆಣ್ಸಿನ್ಕಾಯಿ ಆ್ಯಡ್ ಮಾಡ್ಕೊತೀನಿ. ಖಾರ ತಿನ್ನೋರಾದರೆ ಇನ್ನೊಂದು ಎರಡು ಹಾಕ್ಕೊಳ್ಳಿ. ನಾವು ಹುಡ್ರು ಇರೋದ್ರಿಂದ ಸ್ವಲ್ಪ ಖಾರ ಕಮ್ಮಿನೇ ಹಾಕ್ತೀನಿ.
ಕಸದ ಡಬ್ಬಿ.
ಇಷ್ಟನ್ನ ಇದನ್ನ ಹರ್ಕೊಳ್ಳೋಣ. ಫುಲ್ ಸಣ್ಣಯಾಗಿ ಹರ್ಕೋಬಾರ್ದು, ಒಂದು ಸ್ವಲ್ಪ ಇದು ಇದ್ದರೂ ನಡೆಯುತ್ತೆ. ನೋಡಿ, ಇಷ್ಟು ಸಣ್ಣಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ಈಗ ಹುಣ್ಸೆಹಣ್ಣು ರಸ ಕೈ ಇದನ್ನು ಹುಣ್ಸೆಹಣ್ಣು ರಸದಲ್ಲಿ ಆ್ಯಡ್ ಮಾಡ್ಕೊಳ್ಳೋಣ. ಹಾಕು. ಇದಕ್ಕೆ ಒಂದು ನಾಲ್ಕು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳೋಣ. ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಕೊಳ್ಳೋಣ ಇದಕ್ಕೆ.
ಅಷ್ಟು ಸಾಕಾ?
ಒಂದು ಹಾಕು.
ಪಪ್ಪ.
ಸಾಕಷ್ಟ?
ಪಪ್ಪ.
ಒಂದು ಅರ್ಧ ಸ್ಪೂನು ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ಳೋಣ.
ನಾವು ಗೇಮ್ ಆಡ್ತೀವ ಪಪ್ಪ?
ಹ್ಞೂ.
ನಾವು ಗೇಮ್ ಆಡತ್ತೀವಿ. ಎಂಥದ್ದು ಹೇಳ? ಸ್ಟ್ರೈಟ್.
ಎಂಥದ್ದು?
ಸ್ಟ್ರೈಟ್.
ಹೆಂಗೆ ಸ್ಟ್ರೈಟು? ಉಪ್ಪು ಆ್ಯಡ್ ಮಾಡ್ಕೊತೀನಿ. ಈಗ ನಮ್ಮ ಪಾನಿಪುರಿದು ಪಾನಿ ರೆಡಿಯಾಗಿದೆ. ಇದಕ್ಕೊಂದು ಸ್ವಲ್ಪ ಗರಂ ಮಸಾಲೆ ಆ್ಯಡ್ ಮಾಡ್ಕೊಳ್ಳೋಣ, ಚಿಟಿಗೆ ಅಷ್ಟು. ಓಕೆ, ರೆಡಿಮೇಡ್ ಅಂಗಡಿಯಲ್ಲಿ ಸಿಗೋ ಪೂರಿ ತೊಗೊಂಡ್ಬಿಟ್ಟು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ವಿ. ಇಷ್ಟಾದರೆ ಸಾಕು.
ನಾಲ್ಕು ಐದು.
ಓಕೆ, ಮನೆಯಲ್ಲಿ ಮಾಡಿದ ಪಾನಿಪುರಿ ನೋಡಿ ಏನೇನು ರೆಡಿಯಾಗಿದೆ. ಈರುಳ್ಳಿ, ಬಟಾಣಿ, ಪಾನಿ ಪೂರಿ. ಏನಮ್ಮದು ಪೂರಿ ಹಾಕ್ರಿ, ಹೆಂಗೆ ಹಾಕ್ತಿ ಇಲ್ಲ ಮಾಡ್ಬೇಡ.
ಬಾ, ನಾನು ಮಾಡೀನಿ.
ಯಾ.
Tasty for sambar.
Baby ಕೊಡು ಫಸ್ಟ್.
Tasty for sambar.
Baby taste ಮಾಡಮ್ಮ. ಇಟ್ಕ ಬಾಯ್ ಇಟ್ಕ. ವಾ ವಾ ವಾ, ಚಲೋ ಐತಿ, ಟೇಸ್ಟ್ ಆಗೈತಿ. ನೀ ತಿನ್ ಜಯೇಶ.
ತಗೋ, ಇನ್ನು ತಗೋ.
ಹೆಂಗಾಗೈತಿ? ಬಾಯಾಗ ಸ್ವಲ್ಪ ಜಾಗ ಇಲ್ಲನ.
ತಗೋ.
ಹ್ಞೂ, ನೀ ತಿನ್. ಬನ್ನಿ, ಪಾನಿಪುರಿ ಟೇಸ್ಟ್ ಮಾಡೋಣ.
ತಗೋ.
ಕರೆಕ್ಟ್ ಆಗುತ್ತೆ. ನೀ ತಿನ್ನು, ತಿಂದೆ ಹಂಗ. ನೀ ತಿನ್ನಲ್ಲ? ಹಾಂ, ಟೇಸ್ಟ್ ಮಾಡಿ. ಚಲೋ ಐತೆ ಬೇಬಿ, ಚಲೋ ಆಗೈತೆ. ಬಾಯ್ ಮಾಡು. ತಿಂದ್ಯಾ? ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ಬ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕಾಗಿ thank you so much.